ಬೆಂಕಿಯುಂಡೆಯ ಬೆಳಕು ಬೆಣ್ಣೆಯುಂಡೆಯ ಬೆಳಕು ಮಂಕುವಿಡಿಸಲು ಸಾಕು ಮಣ್ಣುಂಡೆ ಕಣ್ಗೆ ಶಂಕೆಗೆಡೆಯಿರದು ಕತ್ತಲೆಯ ಜಗವನು ಕವಿಯೆ ಬೊಂಕುದೀವಿಗೆ ತಂಟೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜ್ಞಾನ, ಅಜ್ಞಾನ, ಸತ್ಯ, ಮಿಥ್ಯೆ ಮತ್ತು ಜೀವನದ ಸಾರವನ್ನು ಒಳಗೊಂಡಿದೆ. ಬೆಂಕಿಯುಂಡೆಯ ಬೆಳಕು ಜ್ಞಾನದ ತೀಕ್ಷ್ಣತೆ ಮತ್ತು ಸತ್ಯದ ಅರಿವನ್ನು ಸೂಚಿಸುತ್ತದೆ. ಇದು ಜ್ಞಾನದ ಜ್ವಾಲೆಯಂತಿದ್ದು ಅಜ್ಞಾನದ ಕತ್ತಲೆಯನ್ನು ಕಳೆಯುತ್ತದೆ. ಬೆಂಕಿಯುಂಡೆಯ ಬೆಳಕು ಪ್ರೀತಿ, ಕರುಣೆ ಮತ್ತು ಸೌಮ್ಯತೆಯನ್ನು ಪ್ರತಿನಿಧಿಸುತ್ತದೆ. ಇದು ಮನುಷ್ಯನ ಅಂತಃಕರಣದ ಬೆಳಕಾಗಿದ್ದು ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ತರುತ್ತದೆ. ಈ ಎರಡು ಬೆಳಕುಗಳು ನಮ್ಮ ಜೀವನಕ್ಕೆ ಬೇಕಾದ ಜ್ಞಾನ ಹಾಗೂ ಪ್ರೀತಿಯಾಗಿದೆ. ಮಣ್ಣುಂಡೆ ಕಣ್ಣು ಅಜ್ಞಾನದಿಂದ ಮುಚ್ಚಲ್ಪಟ್ಟ ಮನಸ್ಸನ್ನು ಸೂಚಿಸುತ್ತದೆ. ಜ್ಞಾನ ಮತ್ತು ಪ್ರೀತಿಯ ಬೆಳಕು ಈ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಲು ಸಮರ್ಥವಾಗಿದೆ. ಜ್ಞಾನದ ಜ್ಯೋತಿಯು ಮನುಷ್ಯನ ಅಜ್ಞಾನವನ್ನು ನಾಶಪಡಿಸಿ ಸತ್ಯದ ಮಾರ್ಗವನ್ನು ತೋರಿಸುತ್ತದೆ. ಸತ್ಯದ ಅರಿವು ಮತ್ತು ಪ್ರೀತಿಯ ಭಾವನೆಗಳು ಮನುಷ್ಯನ ಮನಸ್ಸನ್ನು ಬೆಳಗಿಸಿ ಶಾಂತಿ ಮತ್ತು ನೆಮ್ಮದಿಯನ್ನು ತರುತ್ತದೆ. ಈ ಎರಡೂ ಶಕ್ತಿಗಳು ಮನುಷ್ಯನ ಜೀವನದಲ್ಲಿನ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ನೀಡುತ್ತವೆ. ಜ್ಞಾನದ ಬೆಳಕಿನಲ್ಲಿ ಸಂದೇಹಗಳಿಗೆ ಸ್ಥಾನವಿಲ್ಲ. ಜ್ಞಾನವು ಮನುಷ್ಯನ ಮನಸ್ಸಿನಲ್ಲಿನ ಅನುಮಾನಗಳನ್ನು ತೊಡೆದುಹಾಕುತ್ತದೆ. ಸತ್ಯದ ಅರಿವು ಉಂಟಾದಾಗ ಸಂಶಯಗಳು ದೂರವಾಗುತ್ತವೆ. ಕತ್ತಲೆಯ ಜಗತ್ತು ಅಜ್ಞಾನ ಮತ್ತು ಭ್ರಮೆಯ ಸಂಕೇತ. ಅಜ್ಞಾನವು ಮನುಷ್ಯನನ್ನು ಕತ್ತಲೆಯ ಜಗತ್ತಿನಲ್ಲಿ ಬಂಧಿಸುತ್ತದೆ. ಭ್ರಮೆಯು ಮನುಷ್ಯನಿಗೆ ಸತ್ಯವನ್ನು ಗ್ರಹಿಸಲು ಅಡ್ಡಿಯಾಗುತ್ತದೆ. ಅಜ್ಞಾನ ಮತ್ತು ಭ್ರಮೆಗಳಿಂದ ಉಂಟಾಗುವ ಸಂದೇಹಗಳನ್ನು ಜ್ಞಾನದ ಬೆಳಕಿನಿಂದ ನಿವಾರಿಸಬಹುದು. ಬೊಂಕುದೀವಿಗೆ ತಂಟೆ ಇದು ಮಿಥ್ಯೆಯ ಬೆಳಕು, ಸುಳ್ಳಾದ ಜ್ಞಾನ ಅಥವಾ ಭ್ರಮೆಯನ್ನು ಸೂಚಿಸುತ್ತದೆ. ಇದು ಸತ್ಯದಂತೆ ಕಾಣುವ ಆದರೆ ವಾಸ್ತವವಾಗಿ ಸುಳ್ಳಾದ ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಸುಳ್ಳಾದ ಜ್ಞಾನವು ಜೀವನದಲ್ಲಿ ತೊಂದರೆಗಳನ್ನು ಉಂಟುಮಾಡುತ್ತದೆ. ಜೀವನದ ಸತ್ಯವನ್ನು ತಿಳಿಯಲು ಸುಳ್ಳಾದ ಜ್ಞಾನದಿಂದ ದೂರವಿರಬೇಕು. ಇದು ಮನುಷ್ಯನನ್ನು ತಪ್ಪು ದಾರಿಗೆ ಕೊಂಡೊಯ್ಯುತ್ತದೆ. ಸತ್ಯದ ಹಾದಿಯಲ್ಲಿ ನಡೆಯಲು ನಿಜವಾದ ಜ್ಞಾನವನ್ನು ಪಡೆಯುವುದು ಅವಶ್ಯಕ. ಈ ಕಗ್ಗವು ನಮ್ಮ ದೈನಂದಿನ ಜೀವನಕ್ಕೆ ಅನ್ವಯಿಸುತ್ತದೆ. ನಾವು ಜ್ಞಾನವನ್ನು ಪಡೆಯಲು ಮತ್ತು ಪ್ರೀತಿಯನ್ನು ಹಂಚಿಕೊಳ್ಳಲು ಪ್ರಯತ್ನಿಸಬೇಕು. ನಾವು ಸುಳ್ಳು ಮತ್ತು ಭ್ರಮೆಯಿಂದ ದೂರವಿರಬೇಕು. ಜ್ಞಾನವು ಕೇವಲ ಪುಸ್ತಕಗಳಲ್ಲಿರುವುದಿಲ್ಲ, ಅದು ಅನುಭವದಿಂದ ಬರುತ್ತದೆ. ಪ್ರತಿಯೊಬ್ಬ ಮನುಷ್ಯನೂ ಜೀವನದಲ್ಲಿ ಜ್ಞಾನವನ್ನು ಪಡೆಯುವುದು, ಪ್ರೀತಿಯನ್ನು ಹಂಚುವುದು ಮತ್ತು ಸತ್ಯದ ಹಾದಿಯಲ್ಲಿ ನಡೆಯುವುದು ಬಹುಮುಖ್ಯ.
mankutimma ನ ಈ ಕಗ್ಗವು ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಸಾಗುವ ಆಧ್ಯಾತ್ಮಿಕ ಪಯಣವನ್ನು ಸೂಚಿಸುತ್ತದೆ. ಜ್ಞಾನ ಮತ್ತು ಪ್ರೀತಿ ಜೀವನದ ಅತ್ಯಂತ ಪ್ರಮುಖ ಅಂಶಗಳು. ಇವೆರಡೂ ಇದ್ದರೆ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬಹುದು. ಇದು ಜೀವನದ ಸತ್ಯವನ್ನು ಅರಿತು ನೆಮ್ಮದಿಯಿಂದ ಬದುಕಲು ಮತ್ತು ಜ್ಞಾನದ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ.